ಅವತ್ತು ಹೇಳಿದ್ವಿ, ರೈತರು ಎಲ್ಲ ಕಡೆ ಗಲಾಟೆ ಮಾಡ್ತಾವ್ರೆ, ನಮ್ಗೆ ರಿಕ್ವೇಷನ್ ಕೊಡ್ತಾರೆ, ನಮ್ಮ ಸಂಸ್ಥೆ ಇದು, ನಾವು ಮಾಲೀಕರಾಗಿದ್ದೀವಿ, ನಮ್ಮ ಮಕ್ಳಿಗೆ ಯಾಕೆ ಕೆಲಸ ಕೊಟ್ಟಿಲ್ಲ ನೀವು ಅಂತ ಕೇಳ್ತಾವ್ರೆ ಅಂತ. ನಾನು ಬರೋಕ್ ಮೊದಲು ಅಣ್ಣ 293 ಜನ ಕೆಲಸಕ್ಕೆ ತಗೊಂಡ್ರು, ಗೊತ್ತಿದೆಯಾ ನಿಮಗೆ? ಗೊತ್ತಿಲ್ಲ. 2-3 ತಿಂಗಳಿಂದ ತಗೊಂಡಿದ್ರು. ನಾನು ಕೆಲ ಎಲೆಕ್ಟ್ ಆಗಕ್ಕೆ ಮೊದಲು ನಿಮ್ಮೂರಾಗ ಯಾರನ್ನ ಕೆಲಸ ಕೊಟ್ರಾ? ಕೊಡ್ಲಿಲ್ಲ. ನೀವೇನೋ ಗಲಾಟೆ ಮಾಡಿದ್ರೆ ಬೀದಿಗಿಳಿದಿ? ಮಾಡಲಿಲ್ಲ. ಮಾಡಲ್ಲ ನೀವು. ನೀವು ಭಾಳ ಒಳ್ಳೆಯವರು, ನಿಮ್ಮಂಥವ್ರೇ ಇರಬೇಕು. ಲೆಕ್ಕ ಕೇಳಲ್ಲ ನೀವು, ಗಲಾಟೆ ಮಾಡಲ್ಲ ನೀವು.
ಇಲ್ಲಿ ಕೇಳ್ತಾ ಇರೋದೇ ಕೆಲಸನೇ ಕೊಡ್ತಾ ಇಲ್ವಲ್ಲ ಸರ್, ಇನ್ನು ಅಲ್ಲಿ ಕೊಡ್ತಾರ?
ಕೇಳಿಸ್ಕೋ ಅಪ್ಪ, ನೀವು ಕೇಳ್ತಕ್ಕಂಥ ಲೆಕ್ಕ ನಾನು ಹೇಳ್ತೀನಿ ಆಮೇಲೆ
ನಿಂತ್ಕೊಳ್ಳಲ್ಲ ಸುಮ್ಮನೆ.
ಇಲ್ಲಿರೋ ಕೆಲಸನೇ ಕೊಡ್ತಾ ಇಲ್ಲ, ಇನ್ನು ಅಲ್ಲಿ ಕೊಡ್ತಾರೆ.
ಕೇಳಿಸ್ಕೋ. ನೀವು ಕೇಳ್ತಕ್ಕಂಥ ಲೆಕ್ಕ ನಾನು ಹೇಳ್ತಿರ್ತಕ್ಕಂಥ ಕೋಟಿಗಳಿಗೂ ನೀನು ಹೇಳ್ತಕ್ಕಂಥದ್ದು ವ್ಯತ್ಯಾಸ ಇದೆ.
ಇಲ್ಲಿರೋ ಕೆಲಸನೇ ಕೊಡ್ತಾ ಇಲ್ಲ.
ಇರಪ್ಪ, ಕೇಳಿಸ್ಕಪ್ಪ, ನಾನು ಹೇಳ್ತೀನಿ, ಕೇಳಿಸ್ಕೊ ಹೇಳ್ತೀನಿ ನಾನು. ನಾವ್ ಹೇಳ್ತಕ್ಕಂಥದ್ದು ಕೆಲಸ ಕೊಡ್ಬೇಕಾದ್ರೆ ಕಾನೂನು ಅಂತ ಒಂದು ಇರ್ತದೆ, ಕಾನೂನು ಇರ್ತದಪ್ಪ.
ಏ ನಿಂತ್ಕೊಳ್ಳ ಒಂದು ನಿಮಿಷ, ಅವ್ನು ಮಾತಾಡಕಂಟ ನಿಂತ್ಕೊ ಒಂದು ನಿಮಿಷ.
ಒಂದ್ ಕೆಲಸ ಕೊಡ್ಬೇಕಾದ್ರೆ ನಾಳೆ ಕೇಳಿಸ್ಕಪ್ಪ, ಕೇಳಿಸ್ಕೊ. ನೀನೇ ಇರಪ್ಪ, ಬಿಡಪ್ಪ ಒಂದ್ ನಿಮಿಷ, ದಯವಿಟ್ಟು ಏನು ಮಾತಾಡಿ ಇರಪ್ಪ, ಆಯ್ತು.
ನಾನು ಮಾಡ್ತೀನಿ.
ಏ ಯಜಮಾನ, ಏ
ಏ ಸುಮ್ನೇರು.
ಏ ಯಾಕ ಮಾತಾಡ್ತೀಯ ನೀನು?
ಏಯ್ ಅವ್ರು ಹೇಳ್ತಾರಲ್ಲೋ, ಅವ್ರು ಹೇಳ್ತಾರ ಸುಮ್ನಿರು.
ಏ ಯಜಮಾನ, ಏ ಯಜಮಾನ್ರೆ, ಏ ಯಜಮಾನ್ರೆ, ಇಲ್ಲಿ ಕೇಳಿಸ್ಕೊಳ್ರಿ.
ಏ ನೀನ್ಯಾಕಪ್ಪ ಮಾತಾಡ್ತೀಯ?
ಅಧ್ಯಕ್ಷ ಅಲ್ಲಿ ಇವನು ಗೌರವ ಕೊಡಂಗಿಲ್ಲ, ನನಗೆ ಎಲ್ಲ ಅನ್ಬೇಡ ನೀನು. ನನಗೆ ಗೌರವ ಕೊಟ್ಟರು ಒಂದೇ, ಅವನಿಗೆ ಕೊಟ್ಟರು ಒಂದೇನೆ.
ಏ ಸುಮ್ನೆ ಮಾತಾಡ್ತಿಲ್ವಾ ದೊಡ್ಡ ವ್ಯಕ್ತಿಗಳು?
ಇರ್ರಿ ಒಂದ್ ನಿಮಿಷ ಆಯ್ತು, ಡೈವರ್ಟ್ ಮಾಡ್ಬೇಡಿ ಅಲ್ಲಿ.
ದೊಡ್ಡವ್ರು ಮಾತಾಡ್ತಾರೆ ಸುಮ್ನಿರಿ.
ಏ ಅಲ್ಲಿ ಯಾರು
ನೋಡ್ರಿ, ನಿಮ್ಗೊಂದು ರಿಕ್ವೆಸ್ಟ್ ಮಾಡ್ತೀನಿ, ಕೇಳಿಸ್ಕೊಳ್ಳಿ.
ಯಾವ ನಾಯಿಗಳು ಆಡ್ದಂಗ ಆಡ್ತಾರೆ.
ನೀವು ಏನ್ ಬೇಕಾದ್ರೂ ಕೇಳಿ ನೀವು, ಆದ್ರೆ ಅಧ್ಯಕ್ಷನ್ಗೆ ಗೌರವನೇ ಕೊಡಬೇಕು. ನೀವು ಏನ್ ಬೇಕಾದ್ರೂ ಮಾತಾಡಿ, ನೀವೇನ್ ಬೇಕಾದ್ರೂ ಪ್ರಶ್ನೆ ಕೇಳಿ, ನನಗೆ ಗೊತ್ತಿದೆ, ಆನ್ಸರ್ ಮಾಡ್ತೀನಿ. ಆದ್ರೆ ಎಲೆಕ್ಟ್ ಆಗಿರೋರಿಗೆ ಗೌರವ ಏನು ಕೊಡ್ಬೇಕಾದ್ ಕೊಡಬೇಕು ನೀವು. ನೀವು ಅದು ಸಂಸ್ಕಾರನೇ ಕಲೀಲಿಲ್ಲ ಅಂದ್ರೆ ಏನ್ ಪ್ರಶ್ನೆ ಕೇಳಿದ್ರಿ? ನಿಮ್ಮ ಸಮಸ್ಯೆ ಏನ್ರ ಬಗೆಹರಿಸಕ್ಕೆ ನಾನು ರೆಡಿ ಇದ್ದೀನಿ. ನೀವು ಒಂದ್ ದಿವಸ ಬೇಕಾದ್ರೂ ಬರ್ತೀನಿ, ಇನ್ನು 10 ದಿವಸ ಬರ್ತೀನಿ, ಬೇಕಾದ್ರೆ ಕರೀರಿ ನೀವೆಲ್ಲ, ನಾನು ಬರ್ತೀನಿ, ನಾನು
ಏಯ್ ನೀನ್ ನಡಿಯಪ್ಪ, ನಡಿಯ ನೀನು.
ಸುಮ್ ನಡಿ,
ಬರ್ತೀನಿ. ನಾನು ಬಿಡಿ ಬಿಡಿ ಒಂದು ನಿಮಿಷ ಇಳಿಸಿ.
ಏ ನಡಿಯ, ನಾವು ನೋಡಿ ನಡಿಯ.
ನಾವ್ ಹೇಳ್ತಕ್ಕಂಥದ್ದು ಅವತ್ತು ಹೇಳಿದ್ರು, ತೀರ್ಮಾನ ಮಾಡಿದ್ರು ನಾವು.
ಏನಲ್ಲೆಲ್ಲ ಕಚ್ಬಿಟ್ಟೇನವ
ಒಂದ್ ನಿಮಿಷ ಇರಪ್ಪ,
ಸುಮ್ನಿರ್ಸಣ, ಇಲ್ಲಿ ಸುಮ್ನಿರ್ಸಣ,
ಹಾ ಹಾ
ಯಾಕ್ರಿ ಮತ್ ಮತ್ತೆ ನಾನೇನು ಹೇಳ್ಬೇಕು ಅಂತ ಹೇಳ್ತೀನಿ,
ಇಲ್ಲಿ ಸುಮ್ನಿರ್ಸಣ.
ಸುಮ್ಮನೆ ಇರಲ್ಲ.
ನಾನೇನು ಹೇಳ್ಬೇಕು ಅಂತ ಹೇಳ್ತೀನಿ, ನೀವು ಮರ್ತೋತೀರಿ ಮತ್ತೆ.
ನಾವು ಕರ್ಕೊಂಡೋಗಪ್ಪ ಶಿವು.
ನೋಡ್ರಿ,
ಹಲೋ
ಏ ಅಪ್ಪ, ಏಯ್ ಏ ಹುಡುಗ, ಏಯ್ ಇಲ್ಲಿ ಕೇಳಿಸ್ಕೊಳ್ಳ, ನೀನು ಸೇರ್ದಾರ ನೀನಪ್ಪ, ಇಲ್ಲಿ ಸೇರ್ದಾರ ನೀನು, ಸೇರ್ದಾರ ನೀನು ಅಂದೆ.
ಹಾ ಅಣ್ಣ, ಶೇರ್ದಾಗ ಜನ ಕೇಳೋದ್ ಬಿಡ್ರಣ.
ನಿಂತ್ಕಪ್ಪ, ಆಯ್ತು ನಡಿ, ಆಯ್ತು ನಡಿ, ನಡಿ ಆಯ್ತು ನಡಿಯಪ್ಪ, ಸೇರ್ದಾರ ನಡಿಯ ನೀನು, ಆಯ್ತು.
ಹಾ
ಏ ನಡಿಯ ನೀನು, ಆಯ್ತು. ಏ ಶೇರ್ದಾರ ಅಲ್ದೇ ನೀನು
ಅಣ್ಣ, ಒಂದ್ ಹೆಣ್ಮಗುನ ಏನಂತ ಬೈ, ಅವ್ರ ಯಜಮಾನ್ರು ಬಂದಿರೋದವ್ರು.
ಇರಪ್ಪ ಅಲ್ಲಪ್ಪ, ಕೇಳಿಸ್ಕೊ ಬಿಡ, ಆಯ್ತು.
ಎಲ್ಲಿ ಅಂತ ಜಾಗ ಗೊತ್ತಾಗ್ಲಿಲ್ಲ.
ಇಲ್ಲಿ ಕೇಳಿಸ್ಕೊಳ್ರಿ ಒಂದ್ ನಿಮಿಷ, ಏ ಕೇಳಿಸ್ಕೊಳ್ರಿ ಒಂದ್ ನಿಮಿಷ. ನೋಡ್ರಿ, ಮತ್ ಮತ್ತೆ ಮಾತಾಡ್ತಾ ಇದ್ರೆ
ಏ ಅವ್ರು ಮಾತಾಡೋದಕ್ಕೆ ಏನೋ ಬೇರೆ ತರ ಮಾತಾಡ್ಬಿಟ್ಟು ಇರಿ ಒಂದ್ ನಿಮಿಷ.
ಅಣ್ಣ ಮಾತಾಡ್ರಣ್ಣ ನೀವು.
ನಾನೇನ್ ಮಾಡ್ಬೇಕು ಅಂತ ಹೇಳಿದ್ರೆ ಅದು ಗೊತ್ತಾಗಲ್ಲ ನಿಮ್ಗೆ. ರೈತರಿಗೆ ಅನುಕೂಲ ಆಗ ನಾಲ್ಕು ಮಾತಾಡ್ತಾ ಇದ್ದೀನಿ. ನಿಮ್ಮಿಂದ ನಿಮ್ಮ ಸಣ್ಣ ಸಣ್ಣ ವಿಚಾರಕ್ಕೆ ರೈತರಿಗೆ ಅನ್ಯಾಯ ಆಗ್ತಕ್ಕಂಥದ್ದು ಬೇಡ. ನಾನು ಹೇಳ್ತಕ್ಕಂಥದ್ದು ನಿಮ್ಗೆ ಹೇಳ್ತಕ್ಕಂಥದ್ದು
ಹೋಗೋ ನೀನು, ಯಾಕೋ ನಿಂತಿದ್ದೆ, ಹೋಗೋ.
ಅಣ್ಣ ಇರೋಣ ಇರೋಣ.
ಇರೋಣ ಒಂದ್ ನಿಮಿಷ. ನಾವ್ ಹೇಳ್ತಕ್ಕಂಥದ್ದು
ಹೋಗ ನೀನು.
ಸರ್, ಆಕ್ಚುಲಿ ಮೀಟಿಂಗ್ ನ ವಿಡಿಯೋ
ಮಾಡ್ಕೊಂಡು ಏನ್ ಮಾಡಕ್ ಬರ್ತೀವಿ ಹೋಗ್ರ.
ಬಿಡಮ್ಮ, ನೀನ್ ಎಷ್ಟು ಪ್ರಶ್ನೆ ಕೇಳ್ತೀಯಮ್ಮ? ಕೇಳ್ತಾರೆ ಬಿಡವ್ರು ಇಲ್ವಾ ಅವರು?
ಅದೇ ಹೇಳ್ತಾ ಇದ್ರಲ್ಲ ಅವರು.
ಎಷ್ಟು ಬಂದಾಗ ನಿಂದು ಸಮಸ್ಯೆ ಆಗಿದೆಯಾ ನಿಂದು?
ನಂದೇನು ಇಲ್ಲ ಸರ್, ಅವ್ರು ಹೇಳ್ತಾ ಇದ್ರಲ್ಲ ಅದಕ್ಕೆ ಆನ್ಸರ್ ಮಾಡ್ತಾ ಇದ್ದೀನಿ.
ಬಿಡು, ಮತ್ತೆ ಹೇಳ್ತೀನಿ ನಾನು, ಮಾತಾಡ್ತೀನಿ ಬಿಡು ನೀನು.
ಒಂದ್ ಮನೆಗೆ ಎಷ್ಟು ಜನ
ಕ್ವಶನ್ ಕೇಳಿದ್ರೆ ಆನ್ಸರ್ ಮಾಡಿ.
ಸರ್, ಒಂದ್ ಕೆಲಸ ಮಾಡಿ
ಮಾತಾಡ್ತೀರಮ್ಮ? ಒಂದ್ ಮನೇಲಿ ಎಷ್ಟು ಜನ ಮಾತಾಡ್ತೀರಾ?
ಯಾಕೆ ಸರ್ ನೀವು ಅಧ್ಯಕ್ಷರ
ಸರ್.
ಒಬ್ರು ಮಾತಾಡಿ ಯಾರನ.
ಮೇಲೆ ಸಪೋರ್ಟ್ ಮಾಡ್ತಿದ್ದೀರಾ?
ಕೇಳ್ತಾರ ಒಬ್ಬೊಬ್ಬ ರೈತರಿಗೆ ಅರ್ಥ ಮಾಡ್ತೀನಿ ನಾನು, ಹೇಳ್ತೀನಿ ನಾನು, ಕೇಳ್ತೀನಿ.
ಅಧ್ಯಕ್ಷರ ಮನೇಲಿ ಮಾತಾಡ್ತಾ ಇದ್ರು, ಅವ್ರಿಗೆ ಮಾತ್ರ ರೆಸ್ಪಾನ್ಸ್ ಮಾಡ್ತಿಲ್ಲ. ಬೇರೆ ಯಾಕೋ ಮಾತಾಡ್ತಾರೆ, ಯಾಕೆ ಮಾತಾಡ್ತಾ ಇದ್ದೀರಾ?
ಹಾಂ, ಇರೋ, ಅವ್ರು ಮಾಡಿ, ದೊಡ್ಡವ್ರು ಮಾತಾಡಲಿ.
ಕೇಳೋ ಕ್ವಶನ್ ನೀವು ಆನ್ಸರ್ ಮಾಡಿ.
ಏ ಕೇಳ್ತಾರೆ,
ಒಬ್ರು ಡೈರೆಕ್ಟರ್ ನೀವು.
ಇರ ನೀವು.
ಕೇಳ್ಸ್ಕಮ್ಮ.
ಸರ್, ಇವಾಗ ಅಧ್ಯಕ್ಷರು ಮಾತ್ರ ಮರ್ಯಾದೆ ಕೊಡ್ಬೇಕು.
ಹ್ಞೂ
ಅಧ್ಯಕ್ಷ ಎಲ್ಲಾದ್ರೂ ನಿಂತ್ಕೊಂಡು ಅವಳು ಇವಳು ಅಂತ ಮಾತಾಡ್ಬೋದು ಹೆಣ್ಮಕ್ಳ ಬಗ್ಗೆ.
ಏ ಕೇಳಿಸ್ಕಮ್ಮ, ಹೇಳ್ತೀನಿ.
ಹೆಣ್ಮಕ್ಳು ಗೌರವ ಇಲ್ವಾ?
ನೀವು ಅದನ್ನ ಹಂಗೇನೆ ಇದ್ರೆ ಹೈಯರ್ ಆಫೀಸಿಗೆ ಕೊಡ್ತಕ್ಕಂಥದ್ದು ಮಾಡಿ,
ಅಣ್ಣ,
ಹೈಯರ್ ಆಫೀಸ್ಗೆ ಎಲ್ಲ ಕೊಟ್ಟಿದೀವಿ, ಆದ್ರೆ ನೀವು ಅದು ಎದುರಿಸ್ತಿರೋದು ಯಾಕೆ ಸರ್ ಹೈಯರ್ ಆಫೀಸರ್ನ?
ನೀವು ಮಾಡಿ ಬಿಡಿ, ಹೇಳ್ತೀನಿ ನಾನು. ಹೇಳ್ದು ಕೇಳಿಸ್ಕೊಳ್ರಿ ಒಂದು ನಿಮಿಷ, ನಾನು ಮಾತಾಡ್ತೀನಿ.
ಏ ವೀರಪ್ಪ, ನೀವು ಸಂಬಂಧಿಕರು ಏನೋ ಮಾತಾಡ್ಕೊಳ್ರಪ್ಪ,
ಒಬ್ಬ ಡೈರೆಕ್ಟರ್ ಬಂದು ಮಾತಾಡ್ತಾ ಇದ್ದೀನಿ, ಕೊಡೋ ಕಾಮನ್ ಸೆನ್ಸ್ ಇಲ್ಲ ನಿಮ್ಗೆ.
ಇರೋಣ, ಅಧ್ಯಕ್ಷರು ಮಾತಾಡ್ತಾರೆ.
ಕೇಳಿಸ್ಕೊಳ್ಳೋ ನೀವು ಮಾತನ್ನ.
ಇವ್ರು ಮಾತಾಡ್ಲಿ ಬಿಡ್ರಿ.
ನೋಡ್ರಿ, ಅದನ್ನ ಇರ್ತಕ್ಕಂಥದ್ದು ಏನಾಯ್ತು ಕೇಳಿಸ್ಕೊ ಬಿಡ್ರಿ ಅಣ್ಣ, ಹೇಳ್ತೀನಿ ಬಿಡೋಣ, ಇಲ್ಲಿ ಡೈವರ್ಟ್ ಮಾಡ್ಬೇಡಿ
ಅಣ್ಣ ಇರಿ ಒಂದು ನಿಮಿಷ, ಅವ್ರು ಮಾತಾಡ್ಲಿ ರೀ, ಮಾಜಿ ಅಧ್ಯಕ್ಷರು ಮಾತಾಡ್ಲಿ.
ಇವ್ರು ಮಾತಾಡ್ಬಿಡ್ಲಿ, ಲಾಸ್ಟಿಗೆ ಮಾತಾಡೋದು.
ಬಿಡಪ್ಪ, ಆಯ್ತು.